ಪ್ರಭು ಅಂತಂದು ಸ್ಮಾರ್ಟ್ ಶಾಪ್ ಕಂಪ್ನಿ ಡಿಸ್ಟ್ರಿಬ್ಯೂಟ್ರ್. ಇಲ್ಲಿ ನಮ್ಮ ಕಂಪ್ನಿ ಒಳಗಡೆ ಸಿಗುವಂಥ ಅಗ್ರಿಕಲ್ಚರ್ ಪ್ರಾಡಕ್ಟ್ ಒಳಗಡೆ ಗ್ರೋಮೋರು ಮತ್ತು ಅಮ್ನೋನ ಇಲ್ಲ ನಮ್ಮ ಊರೊಳಗಡೆ ಒಬ್ಬರು ತೋಟಕ್ಕೆ ಕೊಟ್ಟಿದ್ವಿ, ಪ್ಯಾರಲ್ ತೋಟಕ್ಕೆ ಅಂತಂದು. ಸೊ ಅವರು ಯೂಸ್ ಮಾಡಿ ಬೆಸ್ಟ್ ರಿಸಲ್ಟ್ ಎಲ್ಲ ಬಂದೈತಿ. ಏನು ರಿಸಲ್ಟ್ ಅಂತಂದ್ರೆ, ಇಲ್ಲಿ ಎಷ್ಟೋ ಹಳದಿ ಕಲರ್ ಆಗಿತ್ತು ಗಿಡ ಎಲ್ಲ, ಅವೆಲ್ಲ ಎಲೆ ಎಲ್ಲ ಉದುರಂಥವು ಉದುರಿ ಅದ್ರ ಜೊತೆಗೆ ನೆಕ್ಸ್ಟ್ ಹಸಿರು ಎಲೆ ಎಲ್ಲ ಕನ್ವರ್ಟ್ ಆಗಂತೈತಿ ಬಣ್ಣ. ಅದ್ರ ಜೊತೆಗೆ ಏನು ನೋಡ್ಬೋದು, ಹೊಸದಾಗಿ ಚಿಗುರ ಅಂತೈತಿ ಎಲ್ಲ. ಹಿಂಗೆ ನಮ್ಮ ಕಂಪ್ನಿ ಅಗ್ರಿಕಲ್ಚರ್ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ ಅಂತಂದ್ರೆ, ಹಳದಿ ಇದ್ದಿದ್ದು ಎಲೆ ಎಲ್ಲ ಉದುರ್ತಾವು, ಅದ್ರ ಜೊತೆಗೆ ಹಸಿರು ಕಲರ್ ಕನ್ವರ್ಟ್ ಆಗ್ತೈತಿ. ನೆಕ್ಸ್ಟ್ ಅದ್ರ ಜೊತೆಗೆ ಏನಂತಂದ್ರೆ ಹೊಸ ಚಿಗುರೆಲ್ಲ ಬರ್ತೈತಿ. ಈ ವಿಡಿಯೋ ಯಾರೆಲ್ಲ ನೋಡಂತಿರಲ್ಲ, ಇದು ನಮ್ಮ ಕಂಪ್ನಿ ಸ್ಮಾರ್ಟ್ ಶಾಪ್ ಕಂಪ್ನಿಯ ಅಗ್ರಿಕಲ್ಚರ್ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಹೊಲ್ದಾಗ ಚಲೋ ಪೀಕೆಲ್ಲ ಬರ್ತೈತಿ ಬರ್ತೈತಿ ಚಿಗುರೆಲ್ಲ ಜಾಸ್ತಿ ಬರ್ತೈತಿ. ಇನ್ನು ಯೂಸ್ ಮಾಡ್ತಾ ಮಾಡ್ತಾ ಚಲೋ ಪ್ರಾಫಿಟ್ ಎಲ್ಲ ತಗೋಬೋದು. ನೆಕ್ಸ್ಟ್ ಈಗ ರೀಸೆಂಟಾಗಿ ಸ್ಪ್ರೇ ಮಾಡಿದ ನಾಲ್ಕು ನಾಲ್ಕು ಅಥವಾ ಐದು ದಿನದ ಒಳಗಡೆ ಚಿಗುರೆಲ್ಲ ಹೊಡಂತೈತಿ. ಚಿಗುರು ಹೊಡೆದು ಮತ್ತು ಇಲ್ಲಿ ಮಿಡಿಗಾಯಿ ಎಲ್ಲ ಬರಂತೈತಿ. ಸೊ ಇದರಿಂದ ಏನು ಬೆನಿಫಿಟ್ ಅಂತಂದ್ರೆ, ಸೀಸನ್ಗಿಂತ ಮುಂಚೆ ಬರೋದ್ರಿಂದ ಮಾರ್ಕೆಟ್ ಒಳಗಡೆ ಹಣ್ಣಿಗೆಲ್ಲ ಚಲೋ ರೇಟ್ ಎಲ್ಲ ಸಿಗ್ತೈತಿ. ಆ ರೇಟಿಂದ ಚಲೋ ಪ್ರಾಫಿಟ್ ಎಲ್ಲ ತಕೋ. ವಿಡಿಯೋದಾಗ ನೋಡೋಣ. ಇವತ್ತು ಈ ಹೊಲದ ಮಾಲಕರ ನಾವು ಏನು ಕೊಟ್ಟಿದ್ವಲ್ಲ ಅಗ್ರಿಕಲ್ಚರ್ ಪ್ರಾಡಕ್ಟ್, ಅವ್ರ ಜೊತೆ ಮಾತಾಡಿ ಅವ್ರಿಗೆ ಯಾವ ಥರ ಅನ್ಸೈತಿ ತಿಳ್ಕೊಳ್ಳೋಣ ಫ್ರೆಂಡ್ಸ್.